ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಬ್ಬ ಮನುಷ್ಯ ಸಹಜವಾದ ಜೀವನವನ್ನು ನಡೆಸಬೇಕಾದ್ರೆ ಅವನ ಮೆದುಳಿನ ಆರೋಗ್ಯ ಬಹಳ ಮುಖ್ಯ. ಕೆಲವೊಮ್ಮೆ ಈ ಮೆದುಳಿನ ನರಮಂಡಲದಲ್ಲಿ ಏರುಪೇರುಗಳಾದಾಗ ಅಂತಹವರು ಸಹಜವಾದ ಒಂದು ಜೀವನವನ್ನು ನಡೆಸೋದಕ್ಕೆ ಕಷ್ಟ ಆಗುತ್ತೆ. ಇನ್ನು ಮೆದುಳಿನ ರೋಗ ಅಂದಾಕ್ಷಣ ತಟ್ಟನೆ ನಮ್ಮೆಲ್ಲರ ಮನಸ್ಸಿಗೆ ಬರೋದು ಮೂರ್ಛೆ ರೋಗ, ಅಥವಾ ಇದನ್ನ ಅಪಸ್ಮಾರ ಅಂತಾನೂ ಹೇಳ್ತೀವಿ. ಇನ್ನು ಆಡು ಭಾಷೆಯಲ್ಲಿ ಬಹಳಷ್ಟು ಜನ ಇದನ್ನ ಫಿಟ್ಸ್ ಅಂತ ಸಹ ಹೇಳ್ತಾರೆ. ಈ ಅಪಸ್ಮಾರ ಅಂದ್ರೆ ಏನು, ಇದು ಯಾರಲ್ಲಿ ಕಂಡು ಬರುತ್ತೆ, ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯೇ, ಇವೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗೆ ಇದ್ದಾರೆ ಹಿರಿಯ ನರರೋಗ ತಜ್ಞರಾದ ಡಾಕ್ಟರ್ ಸತೀಶ್ ಚಂದ್ರ ಪಾರ್ಥಸಾರಥಿಯವರು. ಕಾರ್ಯಕ್ರಮಕ್ಕೆ ಡಾಕ್ಟರ್ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ಸತೀಶ್ ಚಂದ್ರರವರು ನಿವೃತ್ತ ನಿರ್ದೇಶಕರು ಹಾಗೂ ಉಪಕುಲಪತಿಗಳು ನಿಮ್ಹ್ಯಾನ್ಸ್ನಲ್ಲಿ ಸೇವೆ ಸಲ್ಲಿಸಿ ಈಗ ಸದ್ಯದಲ್ಲಿ ಬೆಂಗಳೂರಿನ ಪ್ರಖ್ಯಾತ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಹಿರಿಯ ಸಲಹೆಗಾರರಾಗಿ ತಮ್ಮ ವೃತ್ತಿಯನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನು ಇವರ ವೃತ್ತಿ ಜೀವನದಲ್ಲಿ ಇವರು ವೈದ್ಯಕೀಯ ಲೋಕಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಪಾರ. ಬಹಳಷ್ಟು ಸಂಘ ಸಂಸ್ಥೆಗಳು ಅದನ್ನ ಗಮನಿಸಿ ಇವರಿಗೆ ಪುರಸ್ಕಾರವನ್ನ, ಗೌರವವನ್ನ, ಪ್ರಶಸ್ತಿಗಳನ್ನ ನೀಡ್ತಾ ಬಂದಿದೆ. ಅವುಗಳಲ್ಲಿ ಕೆಲವನ್ನಾದ್ರೂ ನಾನು ಹೇಳಬೇಕಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಹಾಗೂ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಸೀನಿಯರ್ ಸೈಂಟಿಸ್ಟ್ ಪ್ರಶಸ್ತಿ ಸಹ ಬಂದಿದೆ. ಇನ್ನು International League Against Epilepsy ಅಲ್ಲಿನವರು ಸಹ, ಆ ಸಂಸ್ಥೆಯವರು, ಬಾರ್ಸಿಲೋನಾ ಸಂಸ್ಥೆಯವರು ಇವರು ಸಹ ನಿಮ್ಮನ್ನ ಅಂಬಾಸಿಡರ್ ಆಫ್ ಎಪಿಲೆಪ್ಸಿ ಅಂತ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿದ್ದಾರೆ. ಇನ್ನು ಪ್ರಸ್ತುತ ಇಂಡಿಯನ್ ಎಪಿಲೆಪ್ಸಿ ಅಸೋಸಿಯೇಷನ್ನಲ್ಲಿ ಪ್ರೆಸಿಡೆಂಟ್ ಎಲೆಕ್ಟ್ ಆಗಿ ಈಗ ಪ್ರಸ್ತುತದಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇಂತಹ ಹಿರಿಯ ನರರೋಗ ತಜ್ಞರು ನಮ್ಮೊಂದಿಗಿರುವುದು ಬಹಳ ಸಂತೋಷದ ವಿಷಯ. ಡಾಕ್ಟರ್, ಮತ್ತೊಮ್ಮೆ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ, ಈ ಮೂರ್ಛೆ ರೋಗ ಅಂದ್ರೆ ಏನು?
ನಮಸ್ಕಾರ.
ಇದು ಸಾಮಾನ್ಯವಾಗಿ ಯಾರಲ್ಲಿ ಕಂಡು ಬರುತ್ತೆ?
ಮೂರ್ಛೆ ರೋಗ ಅನ್ನೋದು ಮೆದುಳಿನಲ್ಲಿ ಉಂಟಾಗುವಂತಹ ಏರುಪೇರಿನಿಂದ ಬರುವಂತಹ ಮೆದುಳಿನ ಕಾಯಿಲೆ. ಇದು ನರರೋಗ ಕಾಯಿಲೆ. ಇದು ಬಹಳ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ.
ಇದು ಯಾವ ವಯಸ್ಸಿನಲ್ಲಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇದು ಮೆದುಳಿನಲ್ಲಿ ಉಂಟಾಗುವಂಥ ವಿದ್ಯುತ್ ಶಕ್ತಿಯಿಂದ ಅಬ್ನಾರ್ಮಲ್ ಎಲೆಕ್ಟ್ರಿಸಿಟಿ ಅಂತ ನಾವು ಹೇಳ್ತೀವಿ, ಅದರಿಂದ ಬರುವಂಥ ಕಾಯಿಲೆ ಇದು. ಈ ರೀತಿ ಕಾಯಿಲೆ ಆದಾಗ ಒಂದು ಸಲ ಬರ್ಬೋದು ಅಥವಾ ಮತ್ತೆ ಮತ್ತೆ ಬರುವಂಥದ್ದು ಉಂಟು. ಆ ಮತ್ತೆ ಮತ್ತೆ ಬರುವಾದಾಗಲೇ ಇದಕ್ಕೆ ಮೂರ್ಛೆ ರೋಗ ಅಥವಾ ಅಪಸ್ಮಾರ ಅಥವಾ ಎಪಿಲೆಪ್ಸಿ ಅಂತ ನಾವು ಹೇಳ್ತೀವಿ.
ಹಾಂ ಹಾಂ
ಆದರೆ ಒಂದೇ ಸಲ ಬಂದರೆ ಇದನ್ನು ನಾವು ಬರೀ ಫಿಟ್ಸು ಅಥವಾ ಶೀಜರ್ ಅಂತ ಹೇಳ್ತೀವಿ. ಅಂದರೆ ಮೂರ್ಛೆ ರೋಗ ಆಗಬೇಕಾದ್ರೆ ಒಂದು ಸಲದಕ್ಕಿಂತ ಜಾಸ್ತಿ ಸಲ ಆಗ್ತಾ ಇರಬೇಕು. ಇದು ಮತ್ತೆ ಮತ್ತೆ ಆಗುವಂತಹ ಕಾಯಿಲೆ.
ಹಾಂ ಹಾಂ
ಆದರೆ ಇದು ಹಲವಾರು ಸೆಕೆಂಡ್ಗಳು ಮಾತ್ರ ಇರುತ್ತೆ ಅಥವಾ ನಿಮಿಷ ಇರ್ಬೋದು.
ಹಾಂ ಹಾಂ
ಇದು ಗಂಟೆಗಟ್ಟಲೆ ಆಗುವಂಥದ್ದಲ್ಲ.
ಹ್ಞೂ ಹ್ಞೂ
ಈ ಕಾಯಿಲೆ ಹುಟ್ಟಿದಾಗಿಂದ ಹಿಡಿದು ಕೊನೆಯ ತನಕ ಯಾರಿಗೆ ಬೇಕಾದರೂ ಬರ್ಬೋದು.
ಹಾಂ ಹಾಂ
ಇದರಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಲಿಂಗ ಭೇದವಿಲ್ಲ, ಅಥವಾ ಶ್ರೀಮಂತರು ಬಡವರು ಅಂತಿಲ್ಲ, ಹಳ್ಳಿಯವರು ಪಟ್ಟಣದವರು ಅಂತಿಲ್ಲ.
ಹ್ಞೂ ಹ್ಞೂ
ಯಾರಿಗೆ ಬೇಕಾದರೆ ಯಾವಾಗ ಬೇಕಾದರೂ ಬರ್ತದೆ. ಸೊ ಅದು ಬಹಳ ಇಂಪಾರ್ಟೆಂಟ್.
ಹಾಂ ಹಾಂ
ಈ ಮೂರ್ಛೆ ರೋಗ ಅನ್ನೋದು ನಮ್ಮ ದೇಶದಲ್ಲಿ 12 ಮಿಲಿಯನ್ ಜನಕ್ಕೆ ಇದೆ.
ಹಾಂ
ಅಂದರೆ ಅರ್ಥ 1.2 ಕೋಟಿಯಷ್ಟು ಜನ ನಮ್ಮ ಇಂಡಿಯಾ ಭಾರತ ದೇಶದಲ್ಲಿ ಈ ಮೂರ್ಛೆ ರೋಗದಿಂದ ಬಳಲ್ತಾ ಇದ್ದಾರೆ.
ಹಾಂ ಹಾಂ
ಅದೇ ನಾವು ಪ್ರಪಂಚದ ಸುತ್ತೂರ ನೋಡೋದಾದರೆ 50 ಮಿಲಿಯನ್ ಅಂತ ನಾವು ಹೇಳ್ತೀವಿ. 50 ಮಿಲಿಯನ್ ಜನಕ್ಕೆ ಈ ಮೂರ್ಛೆ ರೋಗ ಇದೆ.
ಅಬ್ಬಬ್ಬ,
ಆದರೆ ನಮ್ಮ ದೇಶದಲ್ಲಿ ಇರೋದು 12 ಮಿಲಿಯನ್ ಅಂದರೆ ಅರ್ಥ ಕಾಲು ಭಾಗ ನಮ್ಮ ದೇಶದಲ್ಲಿ ಇದೆ ಆಲ್ಮೋಸ್ಟ್.
ಹೌದು.
ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ನಮ್ಮ ಕೆಲವು ಬಡ ಕಂಟ್ರಿಗಳಲ್ಲಿ ಅಥವಾ ಲೆಸ್ ಇಂಡಸ್ಟ್ರಿಯಲೈಸ್ ಕಂಟ್ರಿ ಅಥವಾ ಡೆವಲಪಿಂಗ್ ಕಂಟ್ರೀಸ್ನಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಂಡು ಬರ್ತಾ ಇದೆ.
ಹ್ಞೂ ಹ್ಞೂ
ಅದನ್ನು ನಾವು ತಿಳ್ಕೊಳ್ಬೇಕು.
ಹಾಂ ಹಾಂ
ಇನ್ನೊಂದು ಮುಖ್ಯವಾದ ಅಂಶ ನಾನು ಹೇಳಬೇಕಂತಂದರೆ, ಈ ಡಿಸೆಬಿಲಿಟಿ ಅಂತ ನಾವು ಕ್ಲಾಸಿಫೈ ಮಾಡ್ತೀವಿ. ಅದನ್ನು ನಾವು ನೋಡ್ತಾ ಇದ್ದಾಗ ಡಿಸೆಬಿಲಿಟಿನಲ್ಲಿ ನೋಡ್ತಾ ಹೋದರೆ ಈ ನರರೋಗದಲ್ಲಿ ಡಿಸೆಬಿಲಿಟಿ ಅನ್ನೋದರಲ್ಲಿ 4ನೇ ಭಾಗ ತೊಗೊಂಡ್ಬಿಟ್ಟಿದೆ. ಅಂದರೆ ಅದು ಬಹಳ ಮುಖ್ಯವಾದ ಅಂಶ. ಅದರಿಂದ ಮೂರ್ಛೆ ರೋಗದ ಬಗ್ಗೆ ಜನಗಳಿಗೆ ತಿಳುವಳಿಕೆ ಬಹಳ ಇಂಪಾರ್ಟೆಂಟ್.
ಹಾಂ ಹಾಂ ಹೌದು ಡಾಕ್ಟರ್, ಇನ್ನು ಈ ನರರೋಗ ಯಾರಿಗೆ ಬೇಕಾದರೂ ಬರಬಹುದು, ಮೂರ್ಛೆ ರೋಗ ಅಂತ ಹೇಳಿದ್ರಿ. ಈ ರೋಗ ಬಂದಾಗ ಇದು ಒಬ್ಬ ಮನುಷ್ಯನಿಗೆ ಇದೆ ಅನ್ನೋದು ಹೇಗೆ ಖಚಿತಪಡಿಸ್ಕೊಳ್ಳೋದಕ್ಕೆ ಸಾಧ್ಯ? ಯಾವುದಾದ್ರೂ ಪ್ರಥಮ ಚಿಹ್ನೆಗಳಿರೀತಿಯೇ?
ಇದು ಬಹಳ ಮುಖ್ಯವಾದದ್ದು ನೀವು ಕೇಳಿದ ಪ್ರಶ್ನೆ. ಯಾಕೆ ಅಂದರೆ ಈ ನಾನು ಹೇಳಿದೆ ಅಬ್ನಾರ್ಮಲ್ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಅಂತ ಹೇಳಿದೆ. ಅಂದರೆ ವಿದ್ಯುತ್ ಶಕ್ತಿ ಮೆದುಳಿನಿಂದ ಉಂಟಾಗುತ್ತೆ ಅಂತ.
ಹಾಂ
ಅದು ಒಂದು ಭಾಗದಲ್ಲಿ ಉಂಟಾಗ್ಬೋದು ಅಥವಾ ಮೆದುಳಿನ ಸುತ್ತೂರ ಎಲ್ಲಿಂದಲೂ ಬರ್ಬೋದು. ಅದೇ ಅದರ ಪರವಾಗಿ ನಾವು ಈ ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗನ ಬೇರೆ ಬೇರೆ ವೆರೈಟಿ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಕೆಲವು ಸಲ ಜ್ಞಾನವಿದ್ದು ಕೆಲವು ಜನಕ್ಕೆ ಬರುತ್ತೆ, ಕೆಲವ್ರಿಗೆ ಜ್ಞಾನ ತಪ್ಪೋಗುತ್ತೆ.
ಹಾಂ
ಜ್ಞಾನ ತಪ್ಪೋಗಿ ಪೂರ್ತಿಯಾಗಿ ಕೈಕಾಲು ಒದರಿ ಭಾಳ ಜನರು ನೋಡ್ತಾ ಇರ್ತೀವಿ, ರೋಡಲ್ಲೆಲ್ಲ ಬಿದ್ದುಬಿಡ್ತಾರೆ, ಸಡನ್ನಾಗಿ ಬಿದ್ದೋಗ್ಬಿಡ್ತಾರೆ, ಅವ್ರಿಗೇನು ಗೊತ್ತೇ ಆಗಲ್ಲ.
ಹೌದು ಹೌದು
ಅವಾಗ ಗೊತ್ತಾಗದೇನೆ ರಸ್ತೆಯಲ್ಲಿ ಹೋಗ್ತಿದ್ದಾಗ ಬಿದ್ದುಬಿಟ್ಟು ಕಣ್ಣು ಮೇಲೆ ಹೋಗುತ್ತೆ, ಬಾಯಿನಲ್ಲಿ ನೊರೆ ಬರುತ್ತೆ, ಕೈಕಾಲೆಲ್ಲ ಒದರುತ್ತಾರೆ.
ಹೌದು
ಅದು ಒಂದು ಕ್ಷಣಗಾಟ್ಲೆ, ಅಂದರೆ ಅರ್ಥ 30 ಸೆಕೆಂಡ್ ಇರ್ಬೋದು, 1 ನಿಮಿಷ ಇರ್ಬೋದು, ಆಗ್ಬಿಟ್ಟು ನಿಂತೋಗುತ್ತೆ.
ಕೆಲವು ಸಲ ಗಂಟಲ ಬಾಯಿನಲ್ಲಿ ನೊರೆ ಬರುತ್ತೆ, ಆವಾಗ ನಾಲಿಗೆ ಕೂಡ ಕಡ್ಕೊಳ್ಳೋದುಂಟು. ಕೆಲವು ಸಲ ಮೂತ್ರ ವಿಸರ್ಜನೆ ಆಗೋದು ಉಂಟು.
ಹ್ಮ್ ಹ್ಮ್
ಈ ಥರದ್ದು ಒಂದು ವೆರೈಟಿ ಆಗುತ್ತೆ. ಕೆಲವು ವೆರೈಟಿನಲ್ಲಿ ಜ್ಞಾನ ಇರುತ್ತೆ ಅವ್ರಿಗೆ, ಅಂದರೆ ಅರ್ಧ ಜ್ಞಾನ ಇರುತ್ತೆ.
ಹ್ಮ್
ಅರ್ಧ ಜ್ಞಾನ ಅಂದರೆ ಅರ್ಥ, ಇವಾಗ ಕೆಲವರು ಒಬ್ಬರು ಹೋಗ್ತಾ ಇರ್ತಾರೆ, ಅಲ್ಲೇ ನಿಂತೋಗ್ಬಿಡ್ತಾರೆ. ಆಗ ದೃಷ್ಟಿ ಒಂದೇ ಕಡೆ ನೋಡ್ತಾ ಇರ್ತಾರೆ, ಅದು ಎಲ್ಲಿ ನೋಡ್ತಿರ್ತಾರೆ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಸಡನ್ನಾಗಿ ಮಾತಾಡಿದ್ರೆ ಮಾತಾಡೋದಿಲ್ಲ, ಕೈ ಕಾಲು ಏನಾದರೂ ಈಗ ಅಲ್ಲಾಡಿಸ್ತಾ ಇರ್ತಾರೆ, ಅವ್ರಿಗೇನು ಗೊತ್ತೇ ಆಗೋದಿಲ್ಲ, ಒಂದೇ ಥರ ನೋಡ್ತಾ ಇರ್ತಾರೆ.
ಹ್ಮ್
ಅದು ಒಂದು ಥರ ಮೂರ್ಛೆ.
ಹ್ಮ್
ಸೊ ಕೆಲವು ಸಲ ಸಣ್ಣ ಮಕ್ಕಳಲ್ಲಿ ಬರೋದು ಉಂಟು. ಆವಾಗ ಅವರು ಇವಾಗ ಪುಸ್ತಕ ಓದ್ತಾ ಇದ್ದಾರೆ ಅಂತಂದರೆ ಓದ್ತಾನೆ ಇರ್ತಾರೆ, ಸಡನ್ನಾಗಿ ನಿಂತುಬಿಟ್ಟು ಅದೇ ಥರ ನೋಡ್ತಾ ಇರ್ತಾರೆ. ಒಂದು 5 ಸೆಕೆಂಡ್ ಆದ ತಕ್ಷಣ ತಿರ್ಗಾ ಸರಿ ಹೊಟ್ಟೋಗ್ತಾರೆ.
ಹ್ಮ್
ಅದು ಒಂಥರ ಮೂರ್ಛೆ. ಸೊ ಇದರಲ್ಲಿ ಹಲವಾರು ಮೂರ್ಛೆಗಳಿದೆ.
ರೀತಿಯ ಮೂರ್ಛೆ.
ಕೆಲವು ಮೂರ್ಛೆನಲ್ಲಿ ಸೂಚನೆ ಇರುತ್ತೆ, ಕೆಲವು ಮೂರ್ಛೆನಲ್ಲಿ ಸೂಚನೆ ಇರಲ್ಲ. ಸೂಚನೆ ಇದ್ದರೆ ಜನಗಳಿಗೆ ಅನುಕೂಲ, ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು, ಅಂದರೆ ಕಾಪಾಡ್ಕೊಳ್ಬೋದು.
ಹ್ಮ್
ಆದರೆ ಇವಾಗ ಫಾರ್ ಎಕ್ಸಾಂಪಲ್ ರೋಡಲ್ಲಿ ಹೋಗ್ತಿರ್ತಾರೆ, ಮೂರ್ಛೆ ಬರುತ್ತೆ ಅಂತ ನಂಗೆ ಗೊತ್ತಾದರೆ ನಾನು ಅಲ್ಲಿ ಹೋಗಿ ಫುಟ್ಪಾತ್ ಮೇಲೆ ಹೋಗಿ ಕೂತ್ಕೊಳ್ಬೋದು. ಆದರೆ ನಮಗೆ ಮೂರ್ಛೆ ಬರೋದು ಗೊತ್ತಾಗದೇ ಇದ್ದರೆ ರೋಡಲ್ಲಿ ಹೋಗ್ತಿದ್ದಾಗ ಸಡನ್ನಾಗಿ ಬಿದ್ದೋಗ್ಬಿಡ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಪ್ರಾಬ್ಲಮ್ಗಳು ಭಾಳ ಜಾಸ್ತಿ ಇರುತ್ತೆ.
ಹೌದು.
ಅದರಿಂದ ಈ ಸೂಚನೆ ಇರುವಂತಹ ಮೂರ್ಛೆ ಆದರೆ ಅದಕ್ಕೆ ನಾವು ಆರಾ ಅಂತ ಹೇಳ್ತೀವಿ. ಅದು ಬರುತ್ತೆ, ಅದು ಮೂರ್ಛೆ ಬರೋ ಮುಂಚೆ ಗೊತ್ತಾಗುತ್ತೆ.
ಹ್ಮ್
ಕೆಲವರಿಗೆ ಹೊಟ್ಟೆನಲ್ಲಿ ಒಂಥರ ಆಗೋ ಥರ ಆಗುತ್ತೆ, ಕೆಲವರಿಗೆ ಕೈನಲ್ಲಿ ಶುರು ಆಗುತ್ತೆ, ಕೈನಲ್ಲಿ ಜೋಮ್ ಶುರು ಆಗುತ್ತೆ. ಅದಾದ ತಕ್ಷಣ ಮೇಲಕ್ಕೆ ಹೋದ್ಮೇಲೆ ಬಾಯಿ ಮಾತಾಡೋದು ನಿಂತೋಗುತ್ತೆ, ಅಲ್ಲಿಗೆ ನಿಂತೋಗ್ಬಿಡ್ಬೋದು, ಅಥವಾ ಜ್ಞಾನ ತಪ್ಪಿ ಕೆಳಗೆ ಬೀಳ್ಬೋದು.
ಹ್ಮ್
ಈ ರೀತಿ ಹಲವಾರು ವಿಧಗಳಿದೆ.
ಹ್ಮ್
ಇದಕ್ಕೆಲ್ಲ ಮೂಲ ಕಾರಣ ಏನೆಂದರೆ ಮೆದುಳಿನಲ್ಲಿ ಉಂಟಾಗುವಂತಹ ವಿದ್ಯುತ್ ಶಕ್ತಿ.
ಹಾ
ಅದು ಎಂಟೈರ್ ಬ್ರೇನ್ಗಾದರೆ, ಪೂರ್ತಿ ಮೆದುಳಿಗಾದರೆ ಆವಾಗ ಅದಕ್ಕೆ ಜನರಲೈಸ್ಡ್ ಎಪಿಲೆಪ್ಸಿ ಅಂತ ಹೇಳ್ತೀವಿ. ಒಂದೇ ಕಡೆ ಆದರೆ ಆವಾಗ ನಾವು ಅದನ್ನು ಪಾರ್ಷಿಯಲ್ ಎಪಿಲೆಪ್ಸಿ ಅಂತ ಹೇಳ್ತೀವಿ.
ಹಾ ಹಾ ಡಾಕ್ಟರ್, ವಿಪರ್ಯಾಸ ಏನು ಅಂದರೆ ಈ ಅಪಸ್ಮಾರದ ಬಗ್ಗೆ ಬಹಳಷ್ಟು ಮೂಢನಂಬಿಕೆಗಳಿದೆ ಜನರಲ್ಲಿ.
ಹೌದು,
ಈಗಷ್ಟೇ ನೀವು ಹೇಳಿದ್ರಿ, ಒಬ್ಬ ವ್ಯಕ್ತಿಗೆ ಈ ಥರ ಅಪಸ್ಮಾರ ಆದಾಗ ಅವ್ರಿಗೆ ಮೈಕೈ ನಡಗೋದು, ಅವ್ರಿಗೆ ಮೂರ್ಛೆ ಹೋಗೋದು, ಅಥವಾ ಕೆಲವೊಮ್ಮೆ ಮೂತ್ರ ವಿಸರ್ಜನೆ ಮಾಡ್ಕೊಳ್ಳೋದು, ಹೀಗೆಲ್ಲ ಆಗತ್ತೆ. ಹೀಗಿರುವಾಗ ಬಹಳಷ್ಟು ಜನ ಕೈಗೆ ಕಬ್ಬಣವನ್ನ ಕೊಡ್ತಾರೆ ಅಥವಾ ಚಪ್ಪಲಿಯನ್ನ ಕೊಡ್ತಾರೆ, ಈರುಳ್ಳಿಯನ್ನ ಕೊಡ್ತಾರೆ. ಹೀಗೆ ಕೊಡೋದ್ರಿಂದ ಅದು ಅಪಸ್ಮಾರ ನಿಲ್ಲೋದಕ್ಕೆ ಸಾಧ್ಯ ಇದೆಯೇ? ಇದು ಎರಡಕ್ಕೂ ಯಾವುದಾದ್ರೂ ರೀತಿಯ ಸಂಬಂಧವಿದೆಯೇ?
ನೀವೇ ಹೇಳಿದ್ರಿ ಮೂಢನಂಬಿಕೆ ಅಂತ. ಈ ಮೂಢನಂಬಿಕೆ ಅನ್ನೋದು ಎಲ್ಲ ಕಡೆಯೂ ಇದೆ. ನನ್ನ ಅನಿಸಿಕೆ ಏನಂದರೆ, ಈವನ್ ಡೆವಲಪ್ಡ್ ಕಂಟ್ರಿನಲ್ಲಿ ಕೂಡ, ಅಂದರೆ ಅಮೇರಿಕಾ ಇರ್ಬೋದು, ಇಂಗ್ಲೆಂಡಲ್ಲಿರ್ಬೋದು, ಅಥವಾ ಜರ್ಮನಿನಲ್ಲಿರ್ಬೋದು, ಅಲ್ಲೂ ಕೂಡ ಮೂಢನಂಬಿಕೆ ಇದೆ ಇದ್ರ ಬಗ್ಗೆ.
ಹ್ಮ್
ಸೊ ಈ ಮೂಢನಂಬಿಕೆ ಅನ್ನೋದು ಬಹಳ ದಿವಸದಿಂದ, ಬಹಳ ಸೆಂಚುರಿಯಿಂದ ಬಂದಿರುವಂಥ ಮೂಢನಂಬಿಕೆಗಳು. ಇದನ್ನು ತೆಗೆದುಹಾಕೋದು ಬಹಳ ಕಷ್ಟ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಇಂಡಿಯನ್ ಎಪಿಲೆಪ್ಸಿ ಅಸೋಸಿಯೇಷನ್ ಬಹಳ ಹಣಗಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಮೂಢನಂಬಿಕೆಗಳು ಯಾತಕ್ಕೆ ಬರ್ತದೆ? ಇವಾಗ ಇದೇ ಥರ ನೀವು ಹೇಳಿದ್ರಿ, ಈ ಫಿಟ್ಸ್ ಬರ್ತಾ ಇದ್ದಾಗ ಅವ್ರಿಗೊಂದು ಬೀಗದ ಕೈ ಕೊಡ್ತಾರೆ ಅಂತ.
ಬೀಗದ ಕೈ ಹುಡುಕ್ಬೇಕಲ್ಲ ನೀವು, ಆ ಬೀಗದ ಕೈ ಎಲ್ಲಿರುತ್ತೆ ಅದನ್ನು ಹುಡುಕ್ಬಿಟ್ಟು ತೊಗೊಂಡು ಬಂದು ಅವ್ರ ಕೈನಲ್ಲಿ ಕೊಡ್ತಾರೆ.
ಹೌದು
ಇಲ್ಲ ಅದರ ಒಳಗೆ ಒಂದು ಚಪ್ಪಲಿ ತಂದು ಕೊಡ್ತಾರೆ. ಕೆಲವು ಸಲ ಈ ನಾರ್ತ್ ಇಂಡಿಯಾದಲ್ಲಿ ಈ ಚಪ್ಪಲಿ ಶೂಸನ್ನು ತೋರಿಸ್ತಾರೆ, ಅಥವಾ ಕೆಲವರು ಈರುಳ್ಳಿ ತೊಗೊಂಡ್ಬರ್ತಾರೆ. ನೀವು ಈರುಳ್ಳಿನ ಹೋಗಿ ತೊಗೊಂಡು ಬಂದು ತರಬೇಕು. ಅದು ತರೋದಕ್ಕೆ ಎಷ್ಟು ನಿಮಿಷ ಆಗುತ್ತೆ? ಒಂದು ನಿಮಿಷ ಆದರೂ ಆಗುತ್ತಾ?
ಹೌದು.
ಅಥವಾ ಒಂದು 30 ಸೆಕೆಂಡ್ ಆಗುತ್ತೆ.
ಹೌದು
ಆ 30 ಸೆಕೆಂಡಲ್ಲಿ ಇದು ನಿಂತೋಗುತ್ತೆ.
ಹೌದು.
ನಾನು ಹೇಳಿದೆ ಕ್ಷಣಗಟ್ಟಲೆ ಮಾತ್ರ ಇರುತ್ತೆ ಅಂತ. ಸೊ ಈ 30 ಸೆಕೆಂಡಲ್ಲಿ ನಿಮ್ಮ ಟೈಮ್ ಆಗೋಗುತ್ತಲ್ಲ, ಅಷ್ಟೊತ್ತಿಗೆ ನಿಂತೋಗುತ್ತೆ. ಅವರೇನು ಅನ್ಕೋತಾರೆ, ಈ ಕಬ್ಬಣ ಕೊಟ್ಟದ್ರಿಂದ ಮೂರ್ಛೆ ನಿಂತೋಯ್ತು, ಅಥವಾ ಈರುಳ್ಳಿ ವಾಸನೆ ತೋರಿಸೋದ್ರಿಂದ ನಿಂತೋಯ್ತು ಅಂತ.
ಇದರಿಂದ ನಿಂತಿದೆ.
ಅದು ಯಾವುದಕ್ಕೂ ಸಂಬಂಧ ಇಲ್ಲ, ತಾನಾಗಿ ಅದು ನಿಂತೋಗುತ್ತೆ. ಅದು 30 ಸೆಕೆಂಡು, 45 ಸೆಕೆಂಡು, 1 ನಿಮಿಷ ಇರುತ್ತೆ. ಅದರಿಂದ ಆ ಟೈಮ್ನಲ್ಲಿ ನೀವು ತಗೊಳ್ಳೋದ್ರಿಂದ ಅದಕ್ಕೆ ಮೂಢನಂಬಿಕೆ ಬಂದ್ಬಿಟ್ಟಿದೆ. ಏನಾಗುತ್ತೆ, ಅವ್ರೇನು ಅನ್ಕೋತಾರೆ, ತಾವು ಕಬ್ಬಣ ಕೊಟ್ಟಿದ್ದರಿಂದ ನಿಂತೋಯ್ತು, ಅಥವಾ ತಾವು ಶೂ ತೋರಿಸಿದ್ರಿಂದ ನಿಂತೋಯ್ತು, ಅಥವಾ ಈರುಳ್ಳಿ ಕೊಟ್ಟಿದ್ರಿಂದ ನಿಂತೋಯ್ತು ಅಂತ ಅನ್ಕೋತಾರೆ. ಅದು ಮೂಢನಂಬಿಕೆ.
ಹಾ
ಅದಕ್ಕೆ ಯಾವ ರೀತಿಯಾದ ನಂಬಿಕೆನೂ ಇಲ್ಲ. ಇದನ್ನು ಮಾಡಬಾರ್ದು, ಅದು ಮಾಡೋದೆಲ್ಲ ತಪ್ಪು ಅಂತ ನಾನು ಹೇಳಕ್ ಬಯಸ್ತೀನಿ.
ಮಾಡಬಾರ್ದು. ಹಾಗಿದ್ರೆ ಈಗ ತಿಳುವಳಿಕೆ ಇರೋರು ಈ ತರ ಒಬ್ಬ ಮನುಷ್ಯನ ಪರಿಸ್ಥಿತಿಯನ್ನ ಕಂಡಾಗ ನಾವು ಯಾವ ರೀತಿಯಲ್ಲಿ ಸಹಾಯವನ್ನ ಮಾಡಬಹುದು?
ಅದು ನೀವು ಭಾಳ ಇಂಪಾರ್ಟೆಂಟ್ ಕ್ವಶನ್ ನೀವು ಕೇಳ್ತಾ ಇರೋದು. ಅಂದರೆ ಪಬ್ಲಿಕ್ನಲ್ಲಿ ಇವಾಗ ರೋಡಲ್ಲಿ ಬಿದ್ದುಬಿಡ್ತಾರೆ, ಮೂರ್ಛೆ ಬಂದಿರುತ್ತೆ, ನೀವೇನು ಮಾಡಬೇಕು ಅಂತ. ನಾವು ಪಕ್ಕದಲ್ಲಿ ಹೋಗ್ತಾ ಇದ್ದರೆ ಫಸ್ಟ್ ತಿಂಗಳು ಆ ಥರ ಮೂರ್ಛೆ ಬಂದವ್ರನ್ನ ಒಂದು ಫುಟ್ಪಾತ್ ಮೇಲೆ ಮಲಗಿಸಿ, ಮಧ್ಯೆ ರೋಡ್ನಲ್ಲಿ ಮಲ್ಕೊಂಡಿದ್ರೆ ಅವ್ರನ್ನ ಫುಟ್ಪಾತಿಗೆ ತಿರುಗಿಸಿ, ಆಮೇಲೆ ಮಲಗಿಸ್ಬೇಕಾದ್ರೆ ಒಂದು ಸೈಡಿಗೆ ತಿರುಗಿಸ್ಬೇಕು, ಒಂದು ಪಕ್ಕಕ್ಕೆ ಮಲಗಿಸಿದ್ರೆ ಒಳ್ಳೆಯದು.
ಹ್ಮ್
ಯಾಕೆ ಅಂದರೆ ನಾನು ಹೇಳಿದೆ, ಬಾಯಿನಲ್ಲಿ ನೊರೆ ಬರುತ್ತೆ. ಆ ನೊರೆ ಬಂದಾಗ ಹೊರಗಡೆ ಬರಬೇಕದು, ಒಳಗಡೆ ಹೋಗಬಾರ್ದು. ಇವಾಗ ಅದರಿಂದ ನೀವು ಒಂದು ಕಡೆ ತಿರುಗಿಸಿಬಿಟ್ಟು ಮಲಗಿಸಿದ್ರೆ ಆ ನೊರೆ ಅನ್ನೋದು ಕೆಳಗಡೆ ಬಂದ್ಬಿಡುತ್ತೆ. ಸಲೈವ ಅಂತ ನಾವು ಹೇಳ್ತೀವಿ. ಆ ಸಲೈವ ಅನ್ನೋದು ಕೆಳಗಡೆ ಹೊಟ್ಟೋಗುತ್ತೆ.
ಹೌದು.
ಅದು ಕೆಳಗೆ ಹೋಗೋದ್ರಿಂದ ಭಾಳ ಅನುಕೂಲ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಅದೇ ಸಲೈವ ಗಂಟ್ಲು ಒಳಗಿಂದ ಒಳಗೆ ಹೊಟ್ಟೋಗುತ್ತೆ, ಶ್ವಾಸಕೋಶಕ್ಕೆ ಹೋಗಿ ಆಗ ಅವ್ರಿಗೆ ಉಸಿರಿಗೆ ತೊಂದರೆ ಆಗುತ್ತೆ. ಅದು ಆಗಬಾರ್ದು ಅಂತ ಒಂದು ಕಡೆ ತಿರುಗಿಸ್ಬೇಕು.
ಹ್ಮ್
ಆಮೇಲೆ ಈ ಥರ ಗಟ್ಟಿಯಾಗಿ ಏನಾದರೂ ಟೈಗಿ ಕಟ್ಕೊಂಡಿದ್ದರೆ ಅಥವಾ ಬೇರೆ ಏನಾದರೂ ಟೈಟಾಗಿರುವಂತಹ ಅಂಗಿ ಆ ಥರ ವಸ್ತ್ರ ಹಾಕ್ಕೊಂಡಿದ್ದರೆ ಅದನ್ನು ಸ್ವಲ್ಪ ಸಡಿಲ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
ಅದು ಬಿಟ್ಟು ನೀವು ಏನು ಮಾಡೋದು ಬೇಡ.
ಹ್ಮ್
ಅದೇನಾದರೂ ಅವರು ಮಂಚದ ಮೇಲಿದ್ದರೆ ಅಥವಾ ಟೇಬಲ್ ಮೇಲಿದ್ದರೆ ಅಥವಾ ಹೈಟ್ ಮೇಲೆ ಏನಾದರೂ ಇದ್ದರೆ ಕೆಳಗಡೆ ಮಲಗಿಸೋದು ಭಾಳ ಒಳ್ಳೆಯದು. ಆಮೇಲೆ ಅದಕ್ಕೆ ಹೊರಗೆ ಏಟು ಬೀಳದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಪೆಟ್ಟಾಗಬಾರ್ದು, ಮೆದುಳಿಗೆ ಪೆಟ್ಟಾಗಬಾರ್ದು, ಮೈ ಕೈಗೆ ಪೆಟ್ಟಾಗಬಾರ್ದು.
ಪೆಟ್ಟಾಗಬಾರ್ದು.
ಅದಾಗದೇ ಇರೋ ಹಾಗೆ ನೋಡಿಕೊಂಡ್ರೆ ಸಾಕು. ನಾನು ಆಗಲೇ ಹೇಳಿದೆ, ಇದು ಬಹಳ ಕ್ಷಣಗಳ ಗಟ್ಟೆ ಮಾತ್ರ ಇರುತ್ತೆ ಅಂತ, ತಾನಾಗೇ ಅದು ನಿಂತೋಗುತ್ತೆ. ಸೊ ಅದರಿಂದ ನಾವು ಏನು ಮಾಡೋದು ಬೇಡ. ಜನಗಳು ಮುದ್ದೆ ಎಲ್ಲ ಗುಂಪು ಕಟ್ಕೊಂಡು ಅವ್ರನ್ನ ನೋಡ್ತಾ ಇರ್ತಾರೆ, ಅವರಿಗೆ ಉಸಿರಾಡೋದಕ್ಕೆ ಕೂಡ ಅನುಕೂಲ ಮಾಡಿಕೊಳ್ಳಲ್ಲ. ಅದನ್ನು ಮಾಡಬಾರ್ದು.
ಹ್ಮ್
ತಾನಾಗೇ ನಿಲ್ಲೋದ್ರಿಂದ ಇದಕ್ಕೆ ಭಯ ಪಡುವಂಥದ್ದೇನಿಲ್ಲ.
ಹ್ಮ್
ಅದೇನಾದರೂ ಒಂದು ನಿಮಿಷ ಮೇಲೆ ಜಾಸ್ತಿ ಆದರೆ ಆಗ ತಕ್ಕ ಹತ್ತಿರದಲ್ಲಿರುವಂಥ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಅಷ್ಟೇ ಮಾಡಬೇಕಾಗಿರೋದು.
ಹಾಂ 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 ಅಕಸ್ಮಾತಾಗಿ ಈ ರೋಗಿ ಒಬ್ಬಂಟಿಗರಾಗಿ ವಾಹನ ಚಲಾಯಿಸ್ತಾ ಇದ್ದಾಗ ಈ ರೀತಿ ಆಗೋ ಸಾಧ್ಯತೆಗಳಿದೆಯೇ? ಹಾಗಿದ್ರೆ ಏನ್ ಮಾಡಬೇಕು?
ಅದು ನಾನು ಹೇಳಿದೆ, ಇದು ಡೇಂಜರಸ್ ಕೆಲವು ಸಲ ಆಗುತ್ತೆ. ಯಾಕೆ ಅಂದರೆ ಅವರಿಗೆ ಸೂಚನೆಯೇ ಗೊತ್ತಾಗಲ್ಲ.
ಇವಾಗ ಸೂಚನೆ ಬಂದರೆ ನಾವು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು. ಇವಾಗ ಸೂಚನೆ ಬರದೇನೆ ಅಪಸ್ಮಾರ ಬರೋದುಂಟು ಅಂತ ಹೇಳಿದೆ. ಆ ರೀತಿ ಆಗಿರೋದ್ರಿಂದ ಇವು ಇಂಥ ಈ ವೆಹಿಕಲ್ ಡ್ರೈವ್ ಮಾಡೋರು ಡ್ರೈವರು ಮೂರ್ಛೆ ಬರ್ತಾ ಇದ್ದರೆ ಡ್ರೈವ್ ಮಾಡಬಾರ್ದು.
ಹೌದು. ಹ್ಮ್
ಅದು ಬಹಳ ಬಹಳ ಇಂಪಾರ್ಟೆಂಟ್. ಅಂದರೆ ಅರ್ಥ ಏನಂದರೆ, ಮೂರ್ಛೆ ರೋಗಿಯು ತಮ್ಮ ಕಾರ್ನ ಅಥವಾ ತಮ್ಮ ಸ್ಕೂಟರ್ನ ಏನಾದರೂ ಮಾಡಬೇಕಾದ್ರೆ ಮಿನಿಮಮ್ ನಾವು 6 ತಿಂಗಳಿಂದ 1 ವರ್ಷ ಮೂರ್ಛೆ ನಿಂತ ಮೇಲೆ ಮಾತ್ರ ತಿರ್ಗಾ ಶುರು ಮಾಡ್ಬೋದು ಅಂತ ಹೇಳ್ತೀವಿ.
ಹ್ಮ್
6 ತಿಂಗಳಿಂದ 1 ವರ್ಷ ಯಾಕೆ ಅಂದರೆ ನಾವು ಅಷ್ಟರೊಳಗೆ ಔಷಧ ಕೊಟ್ಟು ಮೂರ್ಛೆನ ಕಮ್ಮಿ ಮಾಡ್ತೀವಿ, ಅದು ಬರೋದನ್ನು ಕಮ್ಮಿ ಮಾಡ್ತೀವಿ. ಕಮ್ಮಿ ಮಾಡಿದ ಮೇಲೆ 1 ವರ್ಷ ಆದರೂ ಬಿಡಬೇಕು, ಆಮೇಲೆ ನಾವು ಅದನ್ನು ಡ್ರೈವಿಂಗ್ ಮಾಡ್ಬೋದು ಅಂತ ಹೇಳ್ತೀವಿ. ಅಲ್ಲಿ ತನಕ ಯಾವ ವೆಹಿಕಲ್ಲು ಡ್ರೈವ್ ಮಾಡೋಕ್ಕಾಗಲ್ಲ, ಅದು ಭಾಳ ಇಂಪಾರ್ಟೆಂಟ್. ಅದಲ್ಲದೆ ಇವಾಗ ಪಬ್ಲಿಕ್ ವೆಹಿಕಲ್ ಅಂತ ನಾವು ಹೇಳ್ತೀವಿ, ಅಂದರೆ ಬಸ್ ಓಡಿಸೋದು ಅಥವಾ ಆಟೋ ಓಡಿಸೋದು ಅಥವಾ ಲಾರಿ ಓಡಿಸೋದು, ಅದರಲ್ಲಿ ಸಾಮಾನ್ಯ ಜನರುಗಳಿಗೆ ತೊಂದರೆ ಆಗುತ್ತೆ, ಅಂದರೆ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪಬ್ಲಿಕ್ಕಿಗೆ ತೊಂದರೆ ಆಗೋದ್ರಿಂದ ಅಂಥ ಡ್ರೈವಿಂಗ್ ಕೆಲಸ ಮಾಡಬಾರ್ದು. ಈ ಅಪಸ್ಮಾರ ಬರೋರು ಬಸ್ ಡ್ರೈವರ್ ಆಗೋದಾಗಲಿ ಅಥವಾ ವೆಹಿಕಲ್ ಈ ಆಟೋ ಡ್ರೈವರ್, ಟ್ಯಾಕ್ಸಿ ಡ್ರೈವರ್ ಕೆಲಸ ಮಾಡಬಾರ್ದು. ಅದನ್ನು ಮಾಡೋದಕ್ಕೆ ಲೈಸೆನ್ಸ್ ಕೊಡೋದಿಲ್ಲ.
ಹ್ಮ್ ಹ್ಮ್
ಅಂಥವರಿಗೆ ನಾವು ಅಟ್ಲೀಸ್ಟ್ ಈ ಪಬ್ಲಿಕ್ ವೆಹಿಕಲ್ಗೆ ಲೈಸೆನ್ಸ್ ಕೊಡೋದಿಲ್ಲ. ಪ್ರೈವೇಟ್ ವೆಹಿಕಲ್ಗೆ 1 ವರ್ಷ ಆದಮೇಲೆ ಅವರು ಓಡಿಸ್ಬೋದು.
ಹ್ಮ್ ಓಡಿಸ್ಬೋದು.
ಅದು ನಾವು ವೈದ್ಯರಿಂದ ಸಲಹೆ ತೆಗೆದುಕೊಂಡು ಅವ್ರಿಗೇನು ತೊಂದರೆ ಇಲ್ಲ ಅಂತ ಖಚಿತ ಮಾಡ್ಕೊಂಡ್ಮೇಲೆ ಅವರು ಓಡಿಸ್ಬೋದು. ಬಟ್ ಆವಾಗ ಭಾಳ ಕೇರ್ಫುಲ್ ಆಗಿರಬೇಕು.
ಹ್ಮ್
ಈ ಪ್ರೊಟೆಕ್ಟಿವ್ ಗೇರ್ಸ್ ಅಂತ ನಾವು ಹೇಳ್ತೀವಿ, ಅಂದರೆ ಕಾರ್ ಓಡಿಸ್ಬೇಕಾದ್ರೆ ಬೆಲ್ಟ್ ಹಾಕ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಕೂಟರ್ನೇನಾರು ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಭಾಳ ಇಂಪಾರ್ಟೆಂಟು.
ಹ್ಮ್
ಈ ಹೆಲ್ಮೆಟ್ಟಲ್ಲಿ ಸ್ಟ್ಯಾಂಡರ್ಡ್ ಹೆಲ್ಮೆಟ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಆ ಸ್ಟ್ಯಾಂಡರ್ಡ್ ಹೆಲ್ಮೆಟನ್ನ ಬೆಲ್ಟ್ ಸಹಿತ ಉಪಯೋಗಿಸ್ಬೇಕು, ಅದು ಭಾಳ ಇಂಪಾರ್ಟೆಂಟ್.
ಹ್ಮ್
ಹೆಲ್ಮೆಟ್ ಇಲ್ಲದೆ ಓಡಾಡಿಸ್ಬಾರ್ದು.
ಹ್ಮ್
ಯಾಕೆ ಅಂದರೆ ಅಕಸ್ಮಾತ್ ಈ ಥರ ಓಡಿಸ್ತಿದ್ದಾಗ ತಲೆಗೆ ಏನಾದರೂ ಬಿದ್ದು ಏಟಾದರೆ ತಲೆಗೆ ಪೆಟ್ಟಾಗಬಾರ್ದು, ಅದು ಭಾಳ ಇಂಪಾರ್ಟೆಂಟ್. ಅದರಿಂದ ಇದು ಎರಡನ್ನು ನಾವು ಗಮನದಲ್ಲಿಡಬೇಕು.
ಹೌದು.
ಪಬ್ಲಿಕ್ ವೆಹಿಕಲ್ ಡ್ರೈವ್ ಮಾಡೋದಕ್ಕೆ ಆಗೋಲ್ಲ, ಪ್ರೈವೇಟ್ ವೆಹಿಕಲ್ಲು ಡಾಕ್ಟರ್ನ ಸಲಹೆ ತೆಗೆದುಕೊಂಡು ಡ್ರೈವ್ ಮಾಡೋಕ್ಕೆ ಶುರು ಮಾಡ್ಬೋದು.
ಹ್ಮ್
ಆವಾಗ ಪ್ರೊಟೆಕ್ಟಿವ್ ಗೇರ್ನ ಮಾತ್ರ ಹಾಕ್ಕೊಳ್ಳೇಬೇಕು.
ಹಾಂ ಹಾಂ ಧನ್ಯವಾದಗಳು ಡಾಕ್ಟರ್, ಇದು ಬಹಳ ಒಂದು ಉಪಯುಕ್ತವಾದ ಒಂದು ಸಲಹೆ. ಹಾಗಿದ್ರೆ ಡಾಕ್ಟರ್, ನೀವು ಹೇಳೋದು ಅಮಾವಾಸ್ಯೆ ಅಥವಾ ಪೌರ್ಣಮಿ ಆಗಲಿ ಅಥವಾ ಮನುಷ್ಯನ ಪಾಪ ಪುಣ್ಯದ ಒಂದು ಏನಿದೆ ಅದಕ್ಕೆ ಸಂಬಂಧಪಟ್ಟಿರೋ ಅಂಥದ್ದು ಅಲ್ಲ ಈ ಅಪಸ್ಮಾರ.
ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ಇದೆಲ್ಲ ಮೂಢನಂಬಿಕೆಗಳು. ಈ ಸೂಪರ್ ನ್ಯಾಚುರಲ್ ಪವರ್ ಅಂತ ಹೇಳ್ತಾರೆ ಕೆಲವರು, ದೆವ್ವ ಭೂತದಿಂದ ಬರುತ್ತೆ ಅಂತ ಹೇಳ್ತಾರೆ ಕೆಲವರು, ಅಮಾವಾಸ್ಯೆ ಪೂರ್ಣಿಮೆ ದಿವಸ ಬರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು
ಇದೆಲ್ಲನೂ ಮೂಢನಂಬಿಕೆಗಳು. ಇವಾಗ ನಾನು ಒಂದು ಉದಾಹರಣೆ ಕೊಡ್ತೀನಿ. ಇವಾಗ ಅಮಾವಾಸ್ಯೆ ಅನ್ನೋದು 15 ದಿವಸಕ್ಕೊಂದ್ಸಲ ಬರುತ್ತೆ, ಪೌರ್ಣಿಮೆ ಅನ್ನೋದು 15 ದಿವಸಕ್ಕೊಂದ್ಸಲ ಬರುತ್ತೆ.
ಹೌದು.
ಇವಾಗ ಜನಕ್ಕೆ ನೀವು ಕೇಳಿ ಯಾವಾಗ ಬಂದಿತ್ತು ಅಂತ ಕೇಳಿದ್ರೆ ಅವ್ರೇನು ಹೇಳ್ತಾರೆ, ಸರ್ ಅಮಾವಾಸ್ಯೆ ಆಯ್ತಲ್ಲ ಸರ್, ಅದ್ರ 3 ದಿವಸದ ಮುಂಚೆ ಬಂದಿತ್ತು.
ಹಾಂ
ಇನ್ನೊಬ್ರು ಹೇಳ್ತಾರೆ ಅಮಾವಾಸ್ಯೆ ಆಗಿ 4 ದಿವಸ ಆದಮೇಲೆ ಬಂತು. ಅಂದರೆ ಎಷ್ಟು ದಿವಸ ಕವರ್ ಮಾಡಿಬಿಟ್ರಿ ನೀವು? ಆಗಲೇ 7 ದಿವಸ ಆಗೋಯ್ತಲ್ಲೇ.
ಆಗಲೇ ಆಯಿತು 7 ದಿನ.
ಯಾವತ್ತಾದರೂ ಒಂದು ದಿವಸ ಬರುತ್ತಲ್ಲ ಮೂರ್ಛೆ, ಅದು 15 ದಿವಸಕ್ಕೊಂದ್ಸಲ ಅಮಾವಾಸ್ಯೆ, 15 ದಿವಸಕ್ಕೊಂದ್ಸಲ ಹುಣ್ಣಿಮೆ ಬರೋದ್ರಿಂದ ಇದ್ರ ಮಧ್ಯದಲ್ಲಿ ಯಾವಾಗ ಬರುತ್ತೆ ಅದನ್ನು ಅವರು ಅದರ ಹತ್ತಿರ ಅಂತ ಹೇಳ್ತಾರೆ.
ಹಾ
ನಾವು ಇದರ ಬಗ್ಗೆನೇ ನಿಮ್ಹ್ಯಾನ್ಸಲ್ಲಿ ಇದ್ದಾಗ ಇದರ ಬಗ್ಗೆ ಒಂದು ರಿಸರ್ಚ್ ಕೂಡ ಮಾಡಿದ್ದೀವಿ.
ಹ್ಮ್ ಹ್ಮ್ ಹಾ ಹಾ
ರಿಸರ್ಚ್ ಮಾಡಿ ಈ ಅಮಾವಾಸ್ಯೆ ಪೂರ್ಣಿಮೆ ಆದಾಗ ನನ್ನ ಗುರುಗಳಾದವರು HV Srinivas ಅಂತ, ಇವಾಗಲೂ ಅವರು ಬಹಳ ಪ್ರಖ್ಯಾತರಾದ ನರವೈದ್ಯರು, ಅವರು ಇದನ್ನು ರಿಸರ್ಚ್ ಮಾಡಿದ್ರು.
ಹಾ ಹಾ ಹಾ
ರಿಸರ್ಚ್ ಮಾಡಿದಾಗ ನಾವು ಈ ಮೆಷಿನ್ಗಳನ್ನೆಲ್ಲ ಹಾಕಿ, EEG machine ಹಾಕಿ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ರೆಕಾರ್ಡ್ ಮಾಡಿದ್ವಿ. ಏನು ಚೇಂಜಸ್ಸೂ ಇಲ್ಲ, ಫಿಟ್ಸ್ ಬರೋದಿರಲಿ, ಈವನ್ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಕೂಡ ಅಬ್ನಾರ್ಮಲ್ ಆಗಲಿಲ್ಲ ಆ ಟೈಮ್ನಲ್ಲಿ.
ಹಾ ಹಾ
ಸೊ ಅದರಿಂದ ಇದು ಖಂಡಿತವಾಗಿ ಮೂಢನಂಬಿಕೆ, ಇದರಲ್ಲಿ ಯಾವ ನಂಬಿಕೆನೂ ಇಲ್ಲ.
ಹಾ ಹಾ
ಯಾವಾಗ ಯಾವತ್ತು ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಯಾವಾಗ ಬೇಕಾದರೆ ಬರ್ಬೋದು.
ಹಾ ಹಾ ಹ್ಮ್
ಅದನ್ನು ನಾವು ನೋಟ್ ಮಾಡ್ಕೊಳ್ಬೇಕು.
ಹ್ಮ್
ಇವಾಗ ಬಹಳ ಇಂಪಾರ್ಟೆಂಟ್ ಒಂದು ಸೂಚನೆ ಹೇಳ್ತೀನಿ ಅಂದರೆ, ಈ ಜನಗಳು ಮೂರ್ಛೆ ಬಂದ ರೋಗಿನ ನೋಡಿದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಮಾಡಬೇಕಂದ್ರೆ, ಅವರು ವಿಡಿಯೋ ಇದ್ದರೆ, ಇವಾಗ ಮೊಬೈಲ್ ಫೋನ್ ಇಲ್ಲದೆ ಇರೋರು ಯಾರೂ ಇಲ್ಲ, ಮೊಬೈಲ್ ಫೋನ್ ಇದ್ದೇ ಇರುತ್ತೆ.
ಹ್ಮ್ ಹೌದು,
ಅದರಿಂದ ಮೊಬೈಲ್ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ ಮಾಡಿಬಿಟ್ಟು ನಿಮ್ಮ ಡಾಕ್ಟರ್ ಹತ್ರ ತಂದು ತೋರಿಸಿ.
ಹ್ಮ್
ಅದನ್ನು ತಂದು ತೋರಿಸಿದ್ರೆ ನಾವು ಅದನ್ನು ನೋಡಿದ ತಕ್ಷಣ ಹೇಳ್ಬೋದು ಯಾವ ರೀತಿ ಮೂರ್ಛೆ ಇವರಿಗೆ ಬರ್ತಾ ಇದೆ. ಅದನ್ನು ಕಂಡುಹಿಡಿದು ಅದಕ್ಕೆ ಸರಿಯಾಗಿ ನಾವು ಮಾತ್ರೆಗಳನ್ನು, ಔಷಧಗಳನ್ನು ಕೊಡ್ಬೋದು.
ಹ್ಮ್ ಚಿಕಿತ್ಸೆಯನ್ನು ನೀಡಬಹುದು.
ಅದು ಬಹಳ ಇಂಪಾರ್ಟೆಂಟ್.
ಹಾ ಹಾ ಹ್ಮ್
ಅದರಿಂದ ನೀವು ಯಾರೇ ಮೂರ್ಛೆ ರೋಗದವ್ರನ್ನ ಎಲ್ಲಿಯೇ ನೋಡಿದ್ರು ಕೂಡ ಒಂದು ವಿಡಿಯೋ ಮಾಡೋದು ಬಹಳ ಇಂಪಾರ್ಟೆಂಟ್.
ಹಾ
ಅದು ತಾನಾಗಿ ನಿಂತೋಗುತ್ತೆ, ನೀವೇನು ಮಾಡೋದು ಅವಶ್ಯಕತೆ ಇಲ್ಲ. ಬಟ್ ಮೂರ್ಛೆಗೆ ಒಂದು ವಿಡಿಯೋ ಮಾಡಿಕೊಂಡು ಡಾಕ್ಟರ್ ಹತ್ರ ತಗೊಳ್ಳಿ.
ಹಾ ಹಾ ಡಾಕ್ಟರ್, ಮತ್ತೊಂದು ಪ್ರಶ್ನೆ. ಈ ರೋಗ ಅಪಸ್ಮಾರ ಅನುವಂಶೀಯವಾದದ್ದು, ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಹೋಗುತ್ತೆ ಅಂತ ನಂಬಿದ್ದಾರೆ.
ಹೌದು
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಇದು ಬಹಳ ದಿವಸದಿಂದ ಬಂದಿದೆ. ಇದು ಒಂದು ಮೂಢನಂಬಿಕೆನೇ. ಇದು ಅನುವಂಶಿಕವೇ ಅಂತ ನೀವು ಕೇಳ್ತಾ ಇದ್ದೀರಿ.
ಹೌದು.
ನಾನು ಏನು ಹೇಳ್ಬೋದು ಅಂತಂದರೆ, 100ರಲ್ಲಿ 5 ಭಾಗ ಮಾತ್ರ, 5% ಮಾತ್ರ ಅನುವಂಶಿಕ, 95% ಅನುವಂಶಿಕವೂ ಅಲ್ಲ.
ಹ್ಮ್ ಹ್ಮ್
ಇದರಲ್ಲಿ ಕೆಲವು ವೆರೈಟಿಗಳಿದೆ, ಕೆಲವು ಸಿಂಡ್ರೋಮ್ಸ್ ಅಂತ ಕೂಡ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಆ ಸಿಂಡ್ರೋಮ್ ಅಂತ ಬಂದರೆ ಆ ಥರ ಸಿಂಡ್ರೋಮಿಗೆ ಮಾತ್ರ ಅದು ಅನುವಂಶಿಕ ಅಂತ ಹೇಳ್ತೀವಿ. ಅಂದರೆ ಒಂದು ವಂಶದಿಂದ ಇನ್ನೊಂದು ಜನ್ಮದಲ್ಲಿ ಬರುವಂಥ ಕಾಯಿಲೆ.
ಹಾ ಹಾ ಹ್ಮ್
ಇಲ್ಲ ಅಂತಂದರೆ ಮೆಜಾರಿಟಿ ಆಫ್ the ಕೇಸಸ್ನಲ್ಲಿ ಇದು ಅನುವಂಶಿಕ ಅಲ್ಲ, ಹೆರಿಡಿಟರಿ ಅಲ್ಲ.
ಅಲ್ಲ. ಹ್ಮ್
ಓನ್ಲಿ ಕೆಲವು ಸಿಂಡ್ರೋಮ್ ಮಾತ್ರ ಬರುತ್ತೆ. ಅದನ್ನು ನಾನು ಅಷ್ಟು ಹೇಳೋದೇನು ಬೇಕಾಗಿಲ್ಲ. ಇದರಲ್ಲಿ 5% ಮಾತ್ರ.
ಹಾ ಹ್ಮ್
ಅದರಿಂದ ನೀವು ಖಂಡಿತವಾಗಿ ಮಕ್ಕಳಾಗ್ಬೋದು, ಮದುವೆ ಆಗ್ಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಮಕ್ಕಳಾಗೋದ್ರಿಂದನೂ ಏನೂ ತೊಂದರೆ ಇಲ್ಲ.
ಹಾ
ಎಲ್ಲರ ರೀತಿ ನೀವು ಜೀವನ ನಡೆಸ್ಬೋದು.
ಬಹಳ ಒಳ್ಳೆ ಇದನ್ನ ಹೇಳಿದ್ರಿ, ನೀವು ಮಾತನ್ನ ಹೇಳಿದ್ರಿ. ಈ ಸಾಮಾಜಿಕ ತಾರತಮ್ಯ ಬಹಳಷ್ಟು ಇದೆ.
ಹೌದು
ಏನಾಗತ್ತೆ, ಈ ಅಪಸ್ಮಾರ ಇರೋರು ಮದುವೆ ಆಗಬಾರ್ದು, ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬಾರ್ದು, ಮಕ್ಕಳಾಗಬಾರ್ದು ಅನ್ನೋದು ತುಂಬಾ ಜನರಲ್ಲಿ ಇದಿದೆ. ಹಾಗಿರೋದ್ರಿಂದ ನೀವು ಹೇಳೋದು ಇದು ಸಹ ಒಂದು ದೊಡ್ಡ ಮೂಢನಂಬಿಕೆ.
ಯಾವ ರೀತಿಯ ಸಂಬಂಧನೂ ಇಲ್ಲ, ಇವರು ಬೇರೆಯವ್ರ ತರಾನೇ ಒಂದು ಸಹಜ ರೀತಿಯಲ್ಲಿ ಜೀವನವನ್ನ ನಡೆಸ್ಕೊಂಡು ಹೋಗ್ಬೋದು ಅಂತ.
ಹೌದು, ಏನು ಹೇಳ್ಬೋದು ಅಂತಂದರೆ ಇದು ಇನ್ಫೆಕ್ಟಿವ್ ಡಿಸೀಸ್ ಅಲ್ಲ, ಕಂಟೇಜಿಯಸ್ ಡಿಸೀಸ್ ಅಲ್ಲ.
ಹಾ
ಇದು ಒಂದು ಮೂಢನಂಬಿಕೆ.
ಹಾ ಹ್ಮ್
ನಾವು ಹತ್ತಿರ ಇದ್ದರೆ ಬಂದ್ಬಿಡುತ್ತೆ, ಅವರ ಬಟ್ಟೆ ಯೂಸ್ ಮಾಡಿದ್ರೆ ಬರ್ತದೆ, ಅಥವಾ ಅವರ ತಟ್ಟೆ ಯೂಸ್ ಮಾಡಿದ್ರೆ ಬರುತ್ತೆ ಅಂತ ಭಾಳ ಜನಕ್ಕೆ ಮೂಢನಂಬಿಕೆಗಳಿದೆ. ಆ ಜೊಲ್ಲು ಬರೋದಲ್ಲೇ, ಆ ಜೊಲ್ಲು ಬರೋದ್ರಿಂದ ಬರುತ್ತೆ ಅಂತೆಲ್ಲ ಮೂಢನಂಬಿಕೆಗಳಿದೆ. ಅದೆಲ್ಲ ಸುಳ್ಳು, ಅದೆಲ್ಲ ಮೂಢನಂಬಿಕೆ.
ಹ್ಮ್
ಅವರು ತಾವಾಗೆ ಮದುವೆ ಆಗ್ಬೋದು, ಮದುವೆಯಾಗಿ ಮಕ್ಕಳು ಕೂಡ ಆಗ್ಬೋದು, ಅವರಿಗೆ ಏನೂ ತೊಂದರೆ ಇಲ್ಲ. ಆದರೆ ಮದುವೆ ಆಗುವ ಮುಂಚೆ ಹೇಳಿ ಮದುವೆ ಮಾಡೋದು ಬಹಳ ಮುಖ್ಯ.
ಹೌದು.
ನಾವು ಎಲ್ಲ ಪೇಷಂಟ್ಗೂ ನಾವು ಹೇಳ್ತೀವಿ, ಎಲ್ಲ ರೋಗಿಗೂ ಅಪಸ್ಮಾರ ಬಂದವ್ರಿಗೆ ಹೇಳ್ತೀವಿ, ನೀವು ಹೇಳಿಬಿಡಿ, ಯಾರು ಮದುವೆ ಮಾಡ್ಕೊಳ್ತಾರೆ ಅವ್ರಿಗೆ ಹೇಳಿ ಮದುವೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮುಂದೆ ಪ್ರಾಬ್ಲಮ್ ಬರ್ತದೆ.
ಹಾ ಹ್ಮ್
ಈ ತಾರತಮ್ಯ, ಇದು ಡಿಸ್ಕ್ರಿಮಿನೇಷನ್ ಅಂತ ಬರ್ತಾ ಇದೆ.
ಹೌದು
ಈ ಡಿಸ್ಕ್ರಿಮಿನೇಷನ್ ಅಂತ ತಾರತಮ್ಯ ಅಂತ ನೀವು ಹೇಳಿದ್ರಿ, ಇದು ಬಹಳ ಜಾಸ್ತಿ ಅಪಸ್ಮಾರದಲ್ಲಿ.
ಹೌದು.
ಈ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತಾರತಮ್ಯ ಇದೆ.
ಹ್ಮ್ ಹೌದು.
ಸ್ಕೂಲ್ನಲ್ಲಿ ಫ್ರೆಂಡ್ಸ್ ಆಗೋದಿಲ್ಲ, ಫ್ರೆಂಡ್ಸ್ ಮಾತಾಡೋದಿಲ್ಲ, ಅಥವಾ ಟೀಚರು ಸ್ವಲ್ಪ ಸಪ್ರೇಟ್ ಮಾಡ್ತಾರೆ, ಇಂಥ ಸ್ಟೂಡೆಂಟ್ಸ್ ಬರಬಾರ್ದು ಅಂತ ಕೂಡ ಹೇಳ್ತಾರೆ ಕೆಲವು ಸ್ಕೂಲ್ಗಳಲ್ಲಿ, ಕೆಲವು ಶಾಲೆಗಳಲ್ಲಿ. ಇದು ಬಹಳ ತಪ್ಪು. ಯಾಕೆಂದರೆ ಇದು ಎಲ್ಲ ಸರ್ವೇ ಸಾಮಾನ್ಯ ರೋಗ. ಬ್ಲಡ್ ಪ್ರೆಷರ್ ಇದ್ದಾಗೆ, ಡಯಾಬಿಟೀಸ್ ಇದ್ದಾಗೆ, ಆಸ್ತಮಾ ಇದ್ದಾಗೆ ಇದು ಒಂದು ರೋಗ.
ಹೌದು.
ಇದನ್ನು ಯಾತಕ್ಕೋಸ್ಕರ ಅವರಿಗೆ ಸ್ಕೂಲಿಗೆ ಬರಬಾರ್ದು ಅಂತ ಹೇಳ್ತಾರೆ. ಕೆಲವು ಸ್ಕೂಲಲ್ಲಿ ಆ ಥರ ಮಾಡ್ತಾ ಇದ್ದಾರೆ ಡಿಸ್ಕ್ರಿಮಿನೇಷನ್, ಅದು ಬಹಳ ತಪ್ಪು.
ಹ್ಮ್
ಅದರಿಂದ ಅದನ್ನು ಸರಿಯಲ್ಲ. ಅಂಥವರು ಸ್ಕೂಲ್ಗೆ ಹೋಗ್ಬೋದು, ಓದ್ಬೋದು. ಆಮೇಲೆ ಮದುವೆ ಆಗಬೇಕಾದ್ರೆ ಇದರೂ ಯಾರನ್ನ ಬೇಕಾದ್ರೆ ಮದುವೆ ಆಗ್ಬೋದು, ಅದರಲ್ಲೂ ಏನೂ ತೊಂದರೆ ಇಲ್ಲ.
ಹ್ಮ್
ಹೇಳಿ ಮದುವೆ ಆಗೋದು ಬಹಳ ಸೂಕ್ತ. ಆಮೇಲೆ ಎಂಪ್ಲಾಯ್ಮೆಂಟಲ್ಲಿ ಕೆಲವು ಸಲ ಅಂದರೆ ಕೆಲಸಕ್ಕೆ ಹೋದಾಗ ಕೆಲಸಕ್ಕೆ ಸೇರಿಸ್ಕೊಳ್ಳೋದಿಲ್ಲ.
ಹೌದು.
ನಾವು ಹೇಳೋದೇನೆಂದರೆ ನೈಟ್ ಡ್ಯೂಟಿ ಮಾಡಬೇಡಿ, ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು. ಯಾಕೆಂದರೆ ನಿದ್ದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದಕ್ಕೆ.
ಹಾ ಹಾ
ನಿದ್ದೆ ಮಾಡದೇ ಇದ್ದರೆ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ ಕೆಲವು ಸಲ.
ಹ್ಮ್
ಆದ್ದರಿಂದ 7 ಗಂಟೆ ಹೊತ್ತು ರಾತ್ರಿ ನಿದ್ದೆ ಮಾಡಬೇಕು.
ಹಾ
7 ಗಂಟೆ ಅಂದರೆ ನಾವು ಹೇಳ್ತಾರೆ ಕೆಲವರು, ನಾ ರಾತ್ರಿ 1 ಗಂಟೆ ಮಲ್ಕೊಂಡೆ ಸರ್, ಬೆಳಗ್ಗೆ 9 ಗಂಟೆಗೆ ಎದ್ದೆ. ಅದು 7 ಗಂಟೆ ಅಲ್ಲ.
ಆ ರೀತಿ ಅಲ್ಲ.
ನಮ್ಮ ಲೆಕ್ಕದ ಪ್ರಕಾರ 10 ಗಂಟೆಯಿಂದ ಬೆಳಗ್ಗೆ 7 ಗಂಟೆ ಒಳಗೆ 9 ಗಂಟೆ ಹೊತ್ತಿರುತ್ತೆ.
ಹ್ಮ್
10 to 7 ಅಂತ ನಾವು ಹೇಳ್ತೀವಿ.
ಹ್ಮ್
ಅದರಲ್ಲಿ 7 ಗಂಟೆ ಹೊತ್ತು ನಿದ್ದೆ ಮಾಡಬೇಕು. ಅದು 7 ಗಂಟೆ ನಿದ್ದೆ ಮಾಡಿದ್ರೆ ಸಾಕು.
ಹ್ಮ್
ಅಷ್ಟು ನಿದ್ದೆ ಮಾಡಿದ್ರೆ ತಮಗೆ ಏನೂ ತೊಂದರೆ ಆಗೋದಿಲ್ಲ. ಸೊ ಅದರಿಂದ ನಿದ್ದೆ ಮಾಡೋದನ್ನು ನೋಡ್ಕೊಳ್ಬೇಕು, ಅದು ಭಾಳ ಇಂಪಾರ್ಟೆಂಟು.
ಹಾ ಹಾ ಹಾ
ಅದಕ್ಕೆ ಎಂಪ್ಲಾಯ್ಮೆಂಟಲ್ಲಿ ನೈಟ್ ಡ್ಯೂಟಿ ಇರುವಂಥವ್ರು ಅವಾಯ್ಡ್ ಮಾಡಬೇಕು. ಅದಕ್ಕೆ ನಾವೇನೇ ಈ ಥರ ಇದ್ದರೆ ಸರ್ಟಿಫಿಕೇಟ್ ಕೊಡ್ತೀವಿ, ಹೇಳ್ತೀವಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಒಂದು ಸರ್ಟಿಫಿಕೇಟ್ ತೊಗೊಂಡು ಬನ್ನಿ ಅಂತ.
ಹಾ ಹ್ಮ್
ನೈಟ್ ಡ್ಯೂಟಿನ ಅವಾಯ್ಡ್ ಮಾಡಿ 1 ವರ್ಷ, ಆಮೇಲೆ ಸರಿ ಹೋದ್ಮೇಲೆ ಏನು ಪ್ರಾಬ್ಲಮ್ ಇರೋದಿಲ್ಲ.
ಹ್ಮ್ ಹ್ಮ್
ಅದೊಂದು ಮಾತ್ರ ಮಾತು ಮಾಡಬೇಕು. ಅದು ಬಿಟ್ಟರೆ ಎಲ್ಲ ಎಂಪ್ಲಾಯ್ಮೆಂಟಲ್ಲೂ ಮಾಡ್ಬೋದು.
ಹಾ ಹಾ ಮತ್ತೊಂದು ಪ್ರಶ್ನೆ ಡಾಕ್ಟರ್, ಈ ಅಪಸ್ಮಾರ ಇರೋರು ಆಯಾಸ ಆಗುವಂತಹ ಯಾವುದೇ ಒಂದು ಕ್ರಿಯೆಯಲ್ಲಿ ಅವರು ಪಾಲ್ಗೊಳ್ಬಾರ್ದು. ಉದಾಹರಣೆಗೆ ಈಜೋದು ಅಥವಾ ಒಂದು ಬೆಟ್ಟ ಹತ್ತೋದು, ಇದು ಸರಿಯೇ? ಈಗ ತಾನೇ ಹೇಳಿದ್ರಿ ನಿದ್ದೆ ಅವಶ್ಯಕ, ಅತ್ಯವಶ್ಯಕ ಅಂತ.
ಹೌದು ಹೌದು ಹೌದು. ಇವಾಗ ನೀವು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು, ರಿಕ್ರಿಯೇಷನಲ್ ಆ್ಯಕ್ಟಿವಿಟೀಸ್ ಅಂತ ನಾವು ಹೇಳ್ತೀವಿ. ಕೆಲವು ಸ್ಪೋರ್ಟ್ಸು ಆಡೋದಕ್ಕೆ ಸೂಕ್ತ ಅಲ್ಲ. ಆದರೆ ಕೆಲವೆಲ್ಲ ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಆಡ್ಬೋದು, ಫುಟ್ಬಾಲ್ ಆಡ್ಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ಸ್ವಿಮ್ಮಿಂಗ್ ಮಾಡ್ಬೋದಾ? ಈಜಬೋದು, ಈಜದಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಏನಂದರೆ ಅಲ್ಲಿ ಸೂಪರ್ವೈಸರ್ ಅಂತ ಇರ್ತಾರಲ್ಲ, ಅವ್ರನ್ನ ನೀವು ಹೇಳಿಬಿಟ್ಟು ಈಜಬೇಕು. ಅಂದರೆ ಅವ್ರ ಮೇಲೆ ಒಂದು ಗಮನ ಇಟ್ಟಿರಿ, ಅಕಸ್ಮಾತ್ ಏನಾದರೂ ಮೂರ್ಛೆ ಬಂದರೆ ತಕ್ಷಣ ಅವ್ರನ್ನ ಎತ್ಕೊಂಡು ಬರಬೇಕು, ಆ ರೀತಿ ಹೇಳಿರಬೇಕು.
ಒಂದು ಗಮನ ಇಟ್ಟಿಲ್ಲಿ.
ಅದು ಬಿಟ್ಟರೆ ಈಜು ಕೂಡ ನಾವು ಹೇಳ್ತೀವಿ ಇವಾಗ. ಅಂದರೆ ಡೀಪ್ ಇದರಲ್ಲಿ ಹೋಗಬೇಡಿ, ಹಳ್ಳ ಇರೋ ಜಾಸ್ತಿ ಇರದೇ ಇರೋ ಕಡೆ ಈಜು ಮಾಡ್ಬೋದು, ಅದನ್ನು ಮಾಡ್ಬೋದು. ಇವಾಗ ಸೈಕಲ್ ಹೊಡಿಬೋದು, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಈ ರಾಕ್ ಕ್ಲೈಂಬಿಂಗ್ ಅಂತ ನೀವು ಕೇಳ್ತಾ ಇರೋದು, ಅಥವಾ ಬಂಗಿ ಜಂಪಿಂಗ್ ಅಂತ ಕೆಲವರು ಹೇಳ್ತಾರೆ, ಅಥವಾ ಸ್ಕೂಬಾ ಡೈವಿಂಗ್ ಅಂತ ಕೆಲವರು ಹೇಳ್ತಾರೆ, ಅದನ್ನೆಲ್ಲ ನಾವು ಅಡ್ವೆಂಚರಸ್ ಸ್ಪೋರ್ಟ್ಸ್ ಅಂತ ನಾವು ಹೇಳ್ತೀವಿ.
ಹಾಂ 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 ಹಾಂ
ಈ ಅಡ್ವೆಂಚರಸ್ ಸ್ಪೋರ್ಟ್ಸ್ ಮಾಡೋದು ಸೂಕ್ತ ಅಲ್ಲ, ಅದು ತಪ್ಪು, ಅದನ್ನು ನಾವು ಅಲೋ ಮಾಡಲ್ಲ.
ಹಾಂ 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 ಹಾಂ
ಬಟ್ ರೆಗ್ಯುಲರ್ ಸ್ಪೋರ್ಟ್ಸ್ ನೀವು ಏನು ಬೇಕಾದ್ರೆ ಆಡ್ಬೋದು, ಆಡೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅಥ್ಲೆಟಿಕ್ಸ್ನಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅದು ಭಾಳ ಇಂಪಾರ್ಟೆಂಟ್.
ಹಾಂ ಹಾಂ ತೊಂದರೆ ಇಲ್ಲ. ಹಾಂ ಹಾಂ ಇಂಪಾರ್ಟೆಂಟು. ಡಾಕ್ಟರ್, ಇದರ ಸಲುವಾಗೇನೆ ವಿಶ್ವದೆಲ್ಲೆಡೆ ಫೆಬ್ರವರಿ ತಿಂಗಳ ಎರಡನೆಯ ಸೋಮವಾರ ವಿಶ್ವ ಅಪಸ್ಮಾರ ದಿನ ಅಂತ ಗಮನಿಸ್ತಾ ಬರ್ತಾ ಇದ್ದಾರೆ. ಈ ವರ್ಷ 2022 ಈ ಎರಡನೆಯ ಸೋಮವಾರ ಪ್ರೇಮಿಗಳ ದಿನಾಚರಣೆ ದಿನದಂದು ಫೆಬ್ರವರಿ 14ನೇ ತಾರೀಕೆಂದು ಬಂದಿದೆ.
ಹೌದು,
ಇದರ ಬಗ್ಗೆ ನಿಮ್ಮ ಸಂದೇಶ ಏನು ನಮ್ಮ ವೀಕ್ಷಕರಿಗೆ?
ಅದು ನಾವು ಇಂಟರ್ನ್ಯಾಷನಲ್ ಎಪಿಲೆಪ್ಸಿ ಡೇ ಅಂತ ಹೇಳ್ತೀವಿ. ಪ್ರತಿ ಸಲನೂ ಒಂದು ಥೀಮ್ ಹಾಕೋತಾರೆ ಅದರಲ್ಲಿ.
ಹಾಂ ಹಾಂ
ಇದು ಈ ಸಲ ಮೊದಲನೇ ಬಾರಿ ವ್ಯಾಲೆಂಟೈನ್ ಡೇ ಬಂದಿದೆ, ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ.
ಹೌದು.
ಅದರಿಂದ ಅದು ಒಂದು ಥೀಮ್ ಏನಂದರೆ ಲವ್ your epilepsy patient ಅಂತ ಹೇಳ್ತಾರೆ.
ಹಾಂ ಹಾಂ
ಅಂದರೆ ಎಲ್ಲ ಎಪಿಲೆಪ್ಸಿ ಪೇಷಂಟನ್ನು ಪಬ್ಲಿಕ್ ಆಗಲಿ ಅಥವಾ ಫ್ಯಾಮಿಲಿ ಆಗಲಿ ಅವ್ರನ್ನ ಡಿಸ್ಕ್ರಿಮಿನೇಟ್ ಮಾಡಬೇಡಿ, ಎಲ್ಲರನ್ನೂ ನಮ್ಮ ಥರನೇ ಅನ್ಕೋಬೇಕು, ನಾವೆಲ್ಲರೂ ಒಟ್ಟಿಗೆ ಇರೋದು, ಅವ್ರನ್ನೂ ನಮ್ಮ ಥರನೇ ನೋಡ್ಕೊಳ್ಬೇಕು, ಅವರಿಗೆ ನಿಮ್ಮ ಎಂಪತಿ ಬೇಕು, ಸಿಂಪತಿ ಬೇಡ ಅಂತ ನಾನು ಹೇಳಲು ಬಯಸ್ತೀನಿ.
ಹೌದು.
ಅದನ್ನು ಯಾವ ವಿಧದಿಂದನೂ ಕೂಡ ತಾರತಮ್ಯ ಮಾಡಬೇಡಿ, ಡಿಸ್ಕ್ರಿಮಿನೇಟ್ ಮಾಡಬೇಡಿ.
ಹಾಂ
ಅವರಿಗೆ ಏನು ಬೇಕೋ ಅವ್ರನ್ನ ಕೊಡಿ, ಅವರಿಗೆ ಎಲ್ಲ ಮಾಡ್ಬೋದು, ಅವರು ನಮ್ಮ ಥರನೇ ಎಲ್ಲರ ಥರ ಜೀವನ ನಡೆಸ್ಬೋದು ಅನ್ನೋದೇ ನನ್ನ ಮೆಸೇಜ್.
ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನೀವು ಬಹಳ ಒಳ್ಳೆಯ ಸಲಹೆಗಳನ್ನು ಅಪಸ್ಮಾರದ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಚಂದನ ವಾಹಿನಿಯ ಪರವಾಗಿ ಹಾಗೂ ನಮ್ಮ ವೀಕ್ಷಕರೆಲ್ಲರ ಪರವಾಗಿ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ಅಪಸ್ಮಾರದ ಬಗ್ಗೆ ಅನಾವಶ್ಯಕವಾದ ಒಂದು ಉದ್ವೇಗ ಅಥವಾ ಆತಂಕ ಬೇಕಾಗಿಲ್ಲ.
ಹಾಗಂತ ಅಸಡ್ಡೆ ಮಾಡೋ ಅವಶ್ಯಕತೆಯೂ ಇಲ್ಲ. ಇದನ್ನ ಪ್ರಥಮ ಹಂತದಲ್ಲೇ ನಾವು ಗಮನಿಸಿಕೊಂಡು ಇದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನ ತಗೊಂಡ್ರೆ ಗುಣಪಡಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗೂ ಡಾಕ್ಟರ್ ಹೇಳಿದ ಹಾಗೆ ನಾವು ಅಪಸ್ಮಾರ ರೋಗಿಗಳನ್ನ ಪ್ರೀತಿಸೋಣ. ಅವರಿಗೆ ಬೇಕಾಗಿರೋದು ನಮ್ಮ ಕರುಣೆಯಲ್ಲ, ಆದರೆ ನಮ್ಮ ತಾರತಮ್ಯ ಬೇಡ. ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ಹಂಚಿಕೊಂಡು ಒಟ್ಟಾಗಿ ಬಾಳೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳೋ ಸಮಯ ಹಾಗೂ ಅಂತ್ಯ ಹೇಳೋ ಸಮಯ. ಮತ್ತೆ ಭೇಟಿ ಮಾಡೋಣ. ನಿಮ್ಮ Dr.Uma Gautam. ನಮಸ್ಕಾರ ಡಾಕ್ಟರ್.
ನಮಸ್ಕಾರ.